Sankshipta Shri Shivapurana, Shri Rudra Samhita, Kumarakhandha. Kartika ಸ್ವಾಮಿಯ ಮತ್ತು ಶ್ರೀ ಗಣಪತಿಯ ವಿವಾಹದ ಕಥೆ. ನಾರದರು ಕೇಳಿದರು, ಗಣೇಶನ ಜನ್ಮ ಸಂಬಂಧಿ ಅನುಪಮ ವೃತ್ತಾಂತ ಹಾಗೂ ಪರಮ ಪರಾಕ್ರಮದಿಂದ ಕೂಡಿದ ಅವನ ದಿವ್ಯ ಚರಿತ್ರವನ್ನು ನಾನು ಕೇಳಿದೆನು. ದೇವತೆಗಳ ಒಡೆಯ, ಅದಾದ ಮೇಲೆ ಯಾವ ಘಟನೆ ನಡೆಯಿತು ಅದನ್ನು ವರ್ಣಿಸಿರಿ. ಏಕೆಂದರೆ ತಂದೆಯೇ, ಶಿವ ಮತ್ತು ಪಾರ್ವತಿಯರ ಉಜ್ವಲ ಕೀರ್ತಿಯು ಮಹದಾನಂದವನ್ನು ಕರುಣಿಸುವಂತಹದ್ದಾಗಿದೆ. ಬ್ರಹ್ಮದೇವರು ಹೇಳಿದರು, ಮುನಿಶ್ರೇಷ್ಠನೇ, ನೀನಾದರೂ ದೊಡ್ಡ ಕಾರುಣಿಕನಾಗಿರುವೆ. ನೀನು ಒಳ್ಳೆಯ ಮಾತನ್ನೇ ಕೇಳಿರುವೆ. ಋಷಿ ಸತ್ತಮನೇ, ಒಳ್ಳೆಯದು. ಈಗ ನಾನು ಅದನ್ನು ವರ್ಣಿಸುವೆನು, ಗಮನವಿಟ್ಟು ಕೇಳು. ವಿಪ್ರೇಂದ್ರ, ಶಿವ ಪಾರ್ವತಿಯರು ತಮ್ಮ ಇಬ್ಬರೂ ಪುತ್ರರ ಬಾಲಲೀಲೆಗಳನ್ನು ನೋಡಿ ನೋಡಿ ಮಹಾನ್ ಪ್ರೇಮದಲ್ಲಿ ಮುಳುಗುತ್ತಿದ್ದರು. ಪುತ್ರರನ್ನು ಮುದ್ದಿಸುವುದರಿಂದ ತಂದೆ ತಾಯಿಯರ ಸುಖವು ದಿನದಿನವೂ ಹೆಚ್ಚುತ್ತಲೇ ಇತ್ತು. ಆ ಇಬ್ಬರೂ ಬಾಲಕರು ಪ್ರೀತಿಪೂರ್ವಕ ಆನಂದದಿಂದ ಬಗೆ ಬಗೆಯ ಲೀಲೆಗಳನ್ನು ಮಾಡುತ್ತಿದ್ದರು. ಮುನೀಶ್ವರನೇ, ಬಾಲಕ ಕಾರ್ತಿಕ ಸ್ವಾಮಿ ಮತ್ತು ಗಣೇಶ ಇಬ್ಬರೂ ಭಕ್ತಿಯಿಂದ ಸದಾಕಾಲ ತಂದೆ ತಾಯಿಯರ ಪರಿಚರ್ಯೆ ಮಾಡುತ್ತಿದ್ದರು. ಇದರಿಂದ ತಂದೆ ತಾಯಿಯರ ಸ್ನೇಹವು ಷಣ್ಮುಖ ಮತ್ತು ಗಣೇಶನ ಮೇಲೆ ಶುಕ್ಲ ಪಕ್ಷದ ಚಂದ್ರನಂತೆ ಪ್ರತಿದಿನವೂ ಹೆಚ್ಚುತ್ತಲೇ ಇತ್ತು. ಒಮ್ಮೆ ಶಿವಪಾರ್ವತಿಯರು ಪ್ರೇಮಪೂರ್ವಕ ಏಕಾಂತದಲ್ಲಿ ಕುಳಿತು, ನಮ್ಮ ಇಬ್ಬರೂ ಪುತ್ರರು ವಿವಾಹ ಯೋಗ್ಯರಾಗಿರುವರು, ಈಗ ಇವರಿಬ್ಬರ ಶುಭ ವಿವಾಹವು ಹೇಗೆ ನೆರವೇರುವುದು ಎಂದು ವಿಚಾರ ಮಾಡತೊಡಗಿದರು. ನಮಗೆ ಷಡಾನನನು ಪ್ರಿಯನಾಗಿರುವಂತೆ ಗಣೇಶನೂ ಪ್ರಿಯನಾಗಿರುವನು. ಈ ಚಿಂತೆಯಲ್ಲಿ ಅವರಿಬ್ಬರೂ ಲೀಲಾವಶ ಆನಂದಮಗ್ನರಾದರು. ಮುನಿಯೇ, ತಂದೆ ತಾಯಿಯರ ವಿಚಾರವನ್ನು ತಿಳಿದು ಪುತ್ರರಿಬ್ಬರ ಮನಸ್ಸಿನಲ್ಲಿಯೂ ವಿವಾಹದ ಇಚ್ಛೆಯು ಜಾಗೃತವಾಯಿತು. ಅವರಿಬ್ಬರೂ ಮೊದಲು ನಾನು ವಿವಾಹನಾಗುವೆ, ಮೊದಲು ನಾನು ಎಂದು ಪರಸ್ಪರ ವಿವಾದಕ್ಕೆ ತೊಡಗಿದರು. ಆಗ ಜಗತ್ತಿನ ಅಧೀಶ್ವರರಾದ ಆ ದಂಪತಿಗಳು ಪುತ್ರರ ಮಾತನ್ನು ಕೇಳಿ ಲೌಕಿಕ ಆಚಾರವನ್ನು ಆಶ್ರಯಿಸಿ ಪರಮ ವಿಸ್ಮಯ ಹೊಂದಿದರು. ಸ್ವಲ್ಪ ಸಮಯದ ಬಳಿಕ ಅವರು ಇಬ್ಬರು ಪುತ್ರರನ್ನು ಕರೆಸಿ ಅವರಲ್ಲಿ ಹೀಗೆ ನುಡಿದರು. ಶಿವಪಾರ್ವತಿಯರು ಹೇಳಿದರು, ಸತ್ಪುತ್ರರೇ, ನಾವು ಮೊದಲೇ ಇಂತಹದ್ದೊಂದು ನಿಯಮವನ್ನು ಮಾಡಿ ಇಟ್ಟಿರುವೆವು. ಅದು ನಿಮಗಿಬ್ಬರಿಗೂ ಸುಖದಾಯಕವಾದೀತು. ಈಗ ನಾವು ಅದನ್ನು ಯಥಾರ್ಥವಾಗಿ ವರ್ಣಿಸುವೆವು. ನೀವು ಪ್ರೇಮದಿಂದ ಕೇಳಿರಿ. ಪ್ರಿಯ ಪುತ್ರರೇ, ನಮಗಾದರೂ ನೀವಿಬ್ಬರೂ ಸಮಾನವಾಗಿ ಪ್ರಿಯರಾಗಿರುವಿರಿ. ಯಾರ ಮೇಲೆಯೂ ವಿಶೇಷ ಪ್ರೀತಿ ಇದೆ ಎಂಬ ಮಾತಿಲ್ಲ. ಆದ್ದರಿಂದ ನಾವು ನಿಮ್ಮ ವಿವಾಹದ ವಿಷಯದಲ್ಲಿ ಒಂದು ಷರತ್ತು ಇರಿಸಿದ್ದೇವೆ. ಅದು ಇಬ್ಬರಿಗೂ ಕಲ್ಯಾಣಕಾರಿಯಾಗಿದೆ. ಆ ಷರತ್ತು, ಯಾರು ಇಡೀ ಭೂಮಂಡಲದ ಪ್ರದಕ್ಷಿಣೆ ಮಾಡಿ ಮೊದಲು ಬಂದಿರುವನೋ ಅವನ ಶುಭ ವಿವಾಹವನ್ನು ಮೊದಲಿಗೆ ಮಾಡಲಾಗುವುದು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ತಂದೆ ತಾಯಿಯರ ಈ ಮಾತನ್ನು ಕೇಳಿ ಶರಜನ್ಮ ಮಹಾಬಲಿ ಕಾರ್ತಿಕೇಯನು ಕೂಡಲೇ ಪೃಥ್ವಿ ಪ್ರದಕ್ಷಿಣೆಗಾಗಿ ಹೊರಟೇ ಬಿಟ್ಟನು. ಆದರೆ ಅಗಾಧ ಬುದ್ಧಿ ಸಂಪನ್ನ ಗಣೇಶನು ಅಲ್ಲೇ ನಿಂತು ಬಿಟ್ಟನು. ಅವನು ತನ್ನ ಉತ್ತಮ ಬುದ್ಧಿಯನ್ನು ಆಶ್ರಯಿಸಿ, ಈಗ ನಾನು ಏನು ಮಾಡಲಿ?
ಎಲ್ಲಿಗೆ ಹೋಗಲಿ? ಭೂಪ್ರದಕ್ಷಿಣೆಯಾದರೂ ನನ್ನಿಂದ ಆಗಲಾರದು. ಏಕೆಂದರೆ ಒಂದು ಹರದಾರಿ ನಡೆದ ಬಳಿಕ ನನ್ನಿಂದ ನಡೆಯಲಾಗದು. ಹಾಗಿರುವಾಗ ಪೃಥ್ವಿ ಪ್ರದಕ್ಷಿಣೆ ಮಾಡಿ ನಾನು ಹೇಗೆ ಸುಖವನ್ನು ಹೊಂದಬಲ್ಲೆ ಎಂಬ ವಿಚಾರ ಮಾಡತೊಡಗಿದನು. ಹೀಗೆ ಯೋಚಿಸಿ ಗಣೇಶನು ಮಾಡಿದುದನ್ನು ಕೇಳು. ಅವನು ಮನೆಗೆ ಮರಳಿ ವಿಧಿಪೂರ್ವಕ ಸ್ನಾನ ಮಾಡಿದನು ಮತ್ತು ತಂದೆ ತಾಯಿಯರಲ್ಲಿ ಹೀಗೆಂದನು. ಗಣೇಶನು ಹೇಳಿದನು, ತಂದೆಯವರೇ ಹಾಗೂ ತಾಯಿಯವರೇ, ನಾನು ನಿಮ್ಮನ್ನು ಪೂಜಿಸಲು ಇಲ್ಲಿ ಎರಡು ಆಸನಗಳನ್ನು ಇಟ್ಟಿರುವೆನು. ನೀವಿಬ್ಬರೂ ಇದರ ಮೇಲೆ ವಿರಾಜಮಾನರಾಗಿರಿ ಮತ್ತು ನನ್ನ ಮನೋರಥವನ್ನು ಪೂರ್ಣಗೊಳಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಗಣೇಶನ ಮಾತನ್ನು ಕೇಳಿ ಪಾರ್ವತಿ ಪರಮೇಶ್ವರರು ಅವನ ಪೂಜೆಯನ್ನು ಸ್ವೀಕರಿಸಲು ಆಸನದ ಮೇಲೆ ವಿರಾಜಮಾನರಾದರು. ಆಗ ಗಣಪತಿಯು ಅವರನ್ನು ವಿಧಿವತ್ತಾಗಿ ಪೂಜಿಸಿದ ಹಾಗೂ ಪದೇ ಪದೇ ನಮಸ್ಕರಿಸುತ್ತಾ ಅವರಿಗೆ ಏಳು ಬಾರಿ ಪ್ರದಕ್ಷಿಣೆ ಬಂದನು. ಮಗು ನಾರದನೇ, ಗಣೇಶನಾದರೂ ಬುದ್ಧಿಯ ಸಾಗರನೇ ಆಗಿದ್ದನು. ಅವನು ಕೈಜೋಡಿಸಿಕೊಂಡು ಪ್ರೇಮಮಗ್ನನಾಗಿ ತಂದೆ ತಾಯಿಯರನ್ನು ಅನೇಕ ವಿಧದಿಂದ ಸ್ತುತಿಸಿ ಇಂತೆಂದನು. ಗಣೇಶನು ಹೇಳಿದನು, ಓ ತಂದೆ ತಾಯಿಯರೇ, ನೀವು ನನ್ನ ಉತ್ತಮವಾದ ಮಾತನ್ನು ಕೇಳಿ ಶೀಘ್ರವಾಗಿ ನನ್ನ ಶುಭ ವಿವಾಹವನ್ನು ಮಾಡಿಬಿಡಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಮಹಾತ್ಮ ಗಣೇಶನ ಇಂಥ ಮಾತನ್ನು ಕೇಳಿ ಅವರಿಬ್ಬರೂ ಮಹಾಬುದ್ಧಿವಂತ ಗಣೇಶನಲ್ಲಿ ನುಡಿದರು. ಶಿವಪಾರ್ವತಿಯರು ಹೇಳಿದರು, ಮಗು, ನೀನು ಮೊದಲಿಗೆ ಕಾನನಗಳ ಸಹಿತ ಈ ಇಡೀ ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡಿ ಬಾ. ಕುಮಾರನು ಹೋಗಿರುವನು. ನೀನು ಹೋಗಿ ಅವನಿಂದ ಮೊದಲು ಮರಳಿ ಬಂದು ಬಿಡು. ಆಗ ನಿನ್ನ ವಿವಾಹ ಮೊದಲು ಮಾಡಲಾಗುವುದು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ನಿಯಮಪರಾಯಣ ಗಣೇಶನು ತಂದೆ ತಾಯಿಯರ ಇಂಥ ಮಾತನ್ನು ಕೇಳಿ ಕುಪಿತನಾಗಿ ಕೂಡಲೇ ಇಂತೆಂದನು. ಗಣೇಶನು ಹೇಳಿದನು, ಓ ತಂದೆ ತಾಯಿಯವರೇ, ನೀವಿಬ್ಬರೂ ಸರ್ವಶ್ರೇಷ್ಠರು, ಧರ್ಮರೂಪರು, ಮಹಾಬುದ್ಧಿವಂತರೂ ಆಗಿರುವಿರಿ. ಆದ್ದರಿಂದ ಧರ್ಮಾನುಸಾರವಾದ ನನ್ನ ಮಾತನ್ನು ಕೇಳಿರಿ. ನಾನು ಏಳು ಬಾರಿ ಪೃಥ್ವಿಯ ಪ್ರದಕ್ಷಿಣೆ ಮಾಡಿರುವೆನು. ಹಾಗಿರುವಾಗ ನೀವು ಹೀಗೇಕೆ ಮಾತನಾಡುತ್ತಿರುವಿರಿ? ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಶಿವ ಪಾರ್ವತಿಯರು ದೊಡ್ಡ ಲೀಲಾನಂದಿಯೇ ಆಗಿದ್ದರು. ಅವರು ಗಣೇಶನ ಮಾತನ್ನು ಕೇಳಿ ಲೌಕಿಕ ಗತಿಯನ್ನು ಆಶ್ರಯಿಸಿ ನುಡಿದರು. ಶಿವ ಪಾರ್ವತಿಯರು ಹೇಳಿದರು, ಮಗನೇ, ನೀನು ಸಮುದ್ರ ಪರ್ಯಂತ ವಿಸ್ತಾರವುಳ್ಳ ದೊಡ್ಡ ದೊಡ್ಡ ಕಾನನಗಳಿಂದ ಕೂಡಿದ ಈ ಸಪ್ತದ್ವೀಪವತಿ ವಿಶಾಲ ಪೃಥ್ವಿಯ ಪ್ರದಕ್ಷಿಣೆಯನ್ನು ಯಾವಾಗ ಮಾಡಿದೆ? ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಶಿವ ಪಾರ್ವತಿಯರು ಹೀಗೆ ಹೇಳಿದಾಗ ಅದನ್ನು ಕೇಳಿದ ಮಹಾಬುದ್ಧಿವಂತನಾದ ಗಣಪತಿಯು ಇಂತೆಂದನು. ಗಣಪತಿಯು ಹೇಳಿದನು, ತಂದೆ ತಾಯಂದಿರೇ, ನಾನು ನನ್ನ ಬುದ್ಧಿಯಿಂದ ಶಿವಪಾರ್ವತಿಯರಾದ ನಿಮ್ಮಿಬ್ಬರ ಪೂಜೆ ಮಾಡಿ ಪ್ರದಕ್ಷಿಣೆ ಮಾಡಿರುವೆನು. ಆದ್ದರಿಂದ ಸಮುದ್ರ ಪರ್ಯಂತ ಪೃಥ್ವಿಯ ನನ್ನ ಪ್ರದಕ್ಷಿಣೆ ಪೂರ್ಣವಾಯಿತು. ಧರ್ಮದ ಸಂಗ್ರಹಭೂತ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ದೊರೆಯುವ ಇಂಥ ವಚನಗಳು ಸತ್ಯವೋ ಸುಳ್ಳೋ? ಯಾವ ಪುತ್ರನು ತಂದೆ ತಾಯಿಯರ ಪೂಜೆ ಮಾಡಿ ಅವರಿಗೆ ಪ್ರದಕ್ಷಿಣೆ ಬರುವನೋ ಅವನಿಗೆ ಭೂ ಪ್ರದಕ್ಷಿಣೆಯ ಫಲವು ಸುಲಭವಾಗುತ್ತದೆ. ಯಾರು ತಂದೆ ತಾಯಿಯರನ್ನು ಮನೆ ಬಿಟ್ಟು ತೀರ್ಥಯಾತ್ರೆಗಾಗಿ ಹೋಗುವನೋ ಅವನು ತಂದೆ ತಾಯಿಯರ ಹತ್ಯೆಯಿಂದ ಸಿಗುವ ಪಾಪಕ್ಕೆ ಭಾಗಿಯಾಗುತ್ತಾನೆ.
ಏಕೆಂದರೆ ಪುತ್ರನಿಗಾಗಿ ತಂದೆ ತಾಯಿಯರ ಚರಣ ಸರೋಜವೇ ಮಹಾತೀರ್ಥವಾಗಿದೆ. ಇತರ ತೀರ್ಥಗಳು ದೂರ ಹೋಗುವುದರಿಂದ ದೊರೆಯುತ್ತದೆ. ಆದರೆ ಧರ್ಮ ಸಾಧನಾಭೂತ ಈ ತೀರ್ಥವಾದರೂ ಹತ್ತಿರದಲ್ಲೇ ಸುಲಭವಾಗಿದೆ. ಪುತ್ರನಿಗಾಗಿ ತಂದೆ ತಾಯಿಯರು, ಸ್ತ್ರೀಯಳಿಗೆ ಪತಿ, ಈ ಎರಡು ತೀರ್ಥಗಳು ಮನೆಯಲ್ಲೇ ಇವೆ. ಹೀಗೆ ನಿರಂತರ ಉದ್ಘೋಷಿಸುವ ವೇದಶಾಸ್ತ್ರಗಳನ್ನು ನೀವು ಸುಳ್ಳಾಗಿಸಿರಿ. ವೇದವು ಸುಳ್ಳಾದರೆ ವೇದದ ಮೂಲಕ ವರ್ಣಿತವಾದ ನಿಮ್ಮ ಈ ಸ್ವರೂಪವು ಸುಳ್ಳೆಂದೇ ತಿಳಿಯಲಾದೀತು. ಅದಕ್ಕಾಗಿ ಒಂದೋ ಬೇಗನೆ ನನ್ನ ಮದುವೆ ಮಾಡಿರಿ, ಇಲ್ಲವೇ ವೇದಶಾಸ್ತ್ರಗಳು ಸುಳ್ಳೆಂದು ಹೇಳಿರಿ. ನೀವಿಬ್ಬರೂ ಧರ್ಮಸ್ವರೂಪರಾಗಿರುವಿರಿ. ಆದ್ದರಿಂದ ಚೆನ್ನಾಗಿ ವಿಚಾರ ಮಾಡಿ ಇವೆರಡರಲ್ಲಿ ಪರಮೋತ್ತಮವೆಂದು ಕಾಣುವುದನ್ನು ಪ್ರಯತ್ನಪೂರ್ವಕ ಮಾಡಬೇಕು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಆಗ ಬುದ್ಧಿವಂತರಲ್ಲಿ ಶ್ರೇಷ್ಠನು, ಉತ್ತಮ ಬುದ್ಧಿ ಸಂಪನ್ನನು, ಮಹಾಜ್ಞಾನಿಯೂ ಆದ ಪಾರ್ವತಿ ನಂದನ ಗಣಪತಿಯು ಇಷ್ಟು ಹೇಳಿ ಸುಮ್ಮನಾದನು. ಪತಿ ಪತ್ನಿ ಜಗದೀಶ್ವರ ಶಿವ ಪಾರ್ವತಿಯರು ಗಣೇಶನ ಮಾತುಗಳನ್ನು ಕೇಳಿ ಪರಮ ವಿಸ್ಮಿತರಾದರು. ಬಳಿಕ ಯಥಾರ್ಥ ಭಾಷಿ ಹಾಗೂ ಅದ್ಭುತ ಬುದ್ಧಿಯುಳ್ಳ ತನ್ನ ಪುತ್ರ ಗಣೇಶನನ್ನು ಪ್ರಶಂಸಿಸುತ್ತಾ ಇಂತೆಂದರು. ಶಿವ ಪಾರ್ವತಿಯರು ಹೇಳಿದರು, ಮಗು, ನೀನು ಮಹಾನ್ ಆತ್ಮಬಲದಿಂದ ಸಂಪನ್ನನಾಗಿರುವೆ. ಇದರಿಂದ ನಿನ್ನಲ್ಲಿ ನಿರ್ಮಲ ಬುದ್ಧಿಯು ಉಂಟಾಗಿದೆ. ನೀನು ಹೇಳಿದ ಮಾತು ಖಂಡಿತವಾಗಿ ಸತ್ಯವಾಗಿದೆ. ದುಃಖದ ಪ್ರಸಂಗ ಬಂದಾಗ ಯಾರ ಬುದ್ಧಿಯು ವಿಶಿಷ್ಟವಾಗುತ್ತದೋ ಸೂರ್ಯೋದಯವಾಗುತ್ತಲೇ ಕತ್ತಲೆಯು ನಾಶವಾಗುವಂತೆಯೇ ಅವನ ದುಃಖಗಳು ನಾಶವಾಗುತ್ತವೆ. ಯಾರ ಬಳಿಯಲ್ಲಿ ಬುದ್ಧಿ ಇರುವುದೋ ಅವನೇ ಬಲವಂತನಾಗಿರುವನು. ಬುದ್ಧಿಹೀನನ ಬಳಿ ಬಲವು ಹೇಗಿರಬಲ್ಲದು? ಮಗನೇ, ವೇದಶಾಸ್ತ್ರ ಮತ್ತು ಪುರಾಣಗಳಲ್ಲಿ ಬಾಲಕನಿಗಾಗಿ ಹೇಳಿದ ಧರ್ಮ ಪಾಲನೆಯ ಮಾತನ್ನು ನೀನು ಪೂರ್ಣಗೊಳಿಸಿರುವೆ. ನೀನು ಹೇಳಿದ ಮಾತನ್ನು ಬೇರೆ ಯಾರು ಮಾಡಬಲ್ಲರು? ನಾವು ಆ ಮಾತನ್ನು ಒಪ್ಪಿಕೊಂಡಿದ್ದೇವೆ. ಇನ್ನು ಅದಕ್ಕೆ ವಿಪರೀತವಾಗಿ ಮಾಡಲಾರೆವು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಹೀಗೆ ಹೇಳಿ ಅವರಿಬ್ಬರೂ ಬುದ್ಧಿಸಾಗರ ಗಣೇಶನನ್ನು ಸಮಾಧಾನಪಡಿಸಿ ಮತ್ತೆ ಅವರು ಅವನ ಮದುವೆಯ ಕುರಿತು ವಿಚಾರ ಮಾಡತೊಡಗಿದರು. ಇದೇ ಸಮಯದಲ್ಲಿ ಪ್ರಸನ್ನ ಬುದ್ಧಿಯುಳ್ಳ ಪ್ರಜಾಪತಿ ವಿಶ್ವರೂಪನಿಗೆ ಶಿವನ ಉದ್ಯೋಗದ ಸುಳಿವು ದೊರೆತಾಗ ಅದರ ಕುರಿತು ಯೋಚಿಸಿ ಅವನಿಗೆ ಪರಮಸುಖವಾಯಿತು. ಆ ಪ್ರಜಾಪತಿ ವಿಶ್ವರೂಪನಿಗೆ ದಿವ್ಯ ರೂಪ ಸಂಪನ್ನ ಹಾಗೂ ಸರ್ವಾಂಗ ಶೋಭನರಾದ ಸಿದ್ಧಿ ಮತ್ತು ಬುದ್ಧಿ ಎಂಬ ಇಬ್ಬರು ಸುಂದರ ಕನ್ಯೆಯರಿದ್ದರು. ಭಗವಾನ್ ಶಂಕರ ಮತ್ತು ಗಿರಿಜೆಯರು ಅವರಿಬ್ಬರೊಡನೆ ಹರ್ಷದಿಂದ ಗಣೇಶನ ವಿವಾಹ ಸಂಸ್ಕಾರ ನೆರವೇರಿಸಿದರು. ಆ ವಿವಾಹದ ಸಂದರ್ಭದಲ್ಲಿ ಸಮಸ್ತ ದೇವತೆಗಳು ಪ್ರಸನ್ನರಾಗಿ ಆಗಮಿಸಿದರು. ಆಗ ಶಿವಪಾರ್ವತಿಯರಿಗೆ ಮನೋರಥವಿದ್ದಂತೆ ಅದಕ್ಕನುಸಾರ ವಿಶ್ವರೂಪನು ಮದುವೆ ಮಾಡಿಕೊಟ್ಟನು. ಅದನ್ನು ನೋಡಿ ಋಷಿಗಳಿಗೆ ಮತ್ತು ದೇವತೆಗಳು ಪರಮಹರ್ಷಗೊಂಡರು. ಮುನಿಯೇ, ಗಣೇಶನಿಗೂ ಆ ಇಬ್ಬರು ಪತ್ನಿಯರನ್ನು ಪಡೆದು ಆದ ಸುಖವನ್ನು ವರ್ಣಿಸಲಾಗದು. ಸ್ವಲ್ಪ ಕಾಲದ ನಂತರ ಮಹಾತ್ಮ ಗಣಪತಿಯು ಆ ಇಬ್ಬರು ಪತ್ನಿಯರಲ್ಲಿ ಸಿದ್ಧಿಯ ಗರ್ಭದಿಂದ ಕ್ಷೇಮ ಎಂಬ ಪುತ್ರನನ್ನು ಪಡೆದನು ಮತ್ತು ಬುದ್ಧಿಯ ಗರ್ಭದಿಂದ ಪರಮಸುಂದರ ಲಾಭ ಎಂಬ ಪುತ್ರನನ್ನು ಪಡೆದನು. ಹೀಗೆ ಗಣೇಶನು ಅಚಿಂತ್ಯ ಸುಖವನ್ನು ಅನುಭವಿಸುತ್ತಾ ವಾಸಿಸುತ್ತಿರುವಾಗ ಎರಡನೇ ಪುತ್ರ ಕಾರ್ತಿಕ ಸ್ವಾಮಿಯು ಪೃಥ್ವಿಯ ಪ್ರದಕ್ಷಿಣೆ ಮಾಡಿ ಮರಳಿದನು. ಆಗ ನಾರದರು ಬಂದು ಕುಮಾರಸ್ಕಂದನಿಗೆ ಎಲ್ಲ ಸಮಾಚಾರವನ್ನು ತಿಳಿಸಿದರು. ಅದನ್ನು ಕೇಳಿ ಕುಮಾರನ ಮನಸ್ಸಿನಲ್ಲಿ ಭಾರೀ ಕ್ಷೋಭೆಯುಂಟಾಯಿತು. ತಂದೆ ತಾಯಂದಿರಾದ ಶಿವಪಾರ್ವತಿಯರು ಅವನನ್ನು ತಡೆದರೂ ನಿಲ್ಲದೆ ಕ್ರೌಂಚ ಪರ್ವತದ ಕಡೆಗೆ ತೆರಳಿದನು. ದೇವರ್ಷಿಯೇ, ಅಂದಿನಿಂದಲೇ ಶಿವಪುತ್ರ ಕಾರ್ತಿಕ ಸ್ವಾಮಿಯ ಕುಮಾರತ್ವವು ಪ್ರಸಿದ್ಧವಾಯಿತು. ಅವನ ಹೆಸರು ಮೂರು ಲೋಕಗಳಲ್ಲಿಯೂ ವಿಖ್ಯಾತವಾಯಿತು. ಅವನು ಶುಭದಾಯಕವೂ ಸರ್ವ ಪಾಪಹಾರಿಯೂ ಪುಣ್ಯಮಯವೂ ಆದ ಪರಮೋತ್ತಮ ಬ್ರಹ್ಮಚರ್ಯದ ಶಕ್ತಿಯನ್ನು ಕರುಣಿಸುವವನಾಗಿದ್ದಾನೆ. ಕಾರ್ತಿಕ ಪೌರ್ಣಮಿಯಂದು ಸಮಸ್ತ ದೇವತೆಗಳು, ಋಷಿಗಳು, ತೀರ್ಥರು ಮತ್ತು ಮುನೀಶ್ವರರು ಕುಮಾರನ ದರ್ಶನಕ್ಕಾಗಿ ಕ್ರೌಂಚ ಪರ್ವತಕ್ಕೆ ಹೋಗುತ್ತಾರೆ. ಕಾರ್ತಿಕ ಪೌರ್ಣಮಿಯಂದು ಕೃತ್ತಿಕಾ ನಕ್ಷತ್ರದ ಯೋಗ ಉಂಟಾದಾಗ ಕಾರ್ತಿಕ ಸ್ವಾಮಿಯ ದರ್ಶನ ಮಾಡುವವನ ಸಮಸ್ತ ಪಾಪಗಳು ನಾಶವಾಗುತ್ತವೆ ಮತ್ತು ಅವನಿಗೆ ಮನೋವಾಂಛಿತ ಫಲಗಳು ದೊರೆಯುತ್ತದೆ. ಇತ್ತ ಸ್ಕಂದನ ಅಗಲುವಿಕೆಯಿಂದ ಉಮೆಗೆ ಮಹಾನ್ ದುಃಖವಾಯಿತು. ಆಕೆಯು ದೀನ ಭಾವದಿಂದ ತನ್ನ ಸ್ವಾಮಿ ಶಿವನಲ್ಲಿ, ಪ್ರಭೋ, ನೀವು ನನ್ನನ್ನು ಕರೆದುಕೊಂಡು ಕ್ರೌಂಚ ಪರ್ವತಕ್ಕೆ ಹೊರಡಿರಿ ಎಂದು ಹೇಳಿದಾಗ ಪ್ರಿಯೆಗೆ ಸುಖವನ್ನು ಕೊಡುವ ನಿಮಿತ್ತದಿಂದ ಭಗವಾನ್ ಶಂಕರನು ತನ್ನ ಒಂದು ಅಂಶದಿಂದ ಆ ಪರ್ವತಕ್ಕೆ ಹೋದನು ಮತ್ತು ಸುಖದಾಯಕ ಮಲ್ಲಿಕಾರ್ಜುನ ಎಂಬ ಜ್ಯೋತಿರ್ಲಿಂಗದ ರೂಪದಲ್ಲಿ ಅಲ್ಲೇ ಪ್ರತಿಷ್ಠಿತನಾದನು. ಅವನು ಸತ್ಪುರುಷರ ಗತಿ ಹಾಗೂ ತನ್ನ ಎಲ್ಲ ಭಕ್ತರ ಮನೋರಥಗಳನ್ನು ಪೂರ್ಣ ಮಾಡುವವನಾಗಿದ್ದಾನೆ. ಅವನು ಇಂದೂ ಕೂಡ ಶಿವೆಯ ಸಹಿತ ಆ ಪರ್ವತದಲ್ಲಿ ವಿರಾಜಮಾನನಾಗಿದ್ದಾನೆ. ಮಗು ನಾರದನೇ, ಆ ಶಿವಪಾರ್ವತಿಯರು ಪುತ್ರ ಸ್ನೇಹದಿಂದ ವಿಫಲರಾಗಿ ಪ್ರತಿಯೊಂದು ಪರ್ವದಲ್ಲಿ ಕುಮಾರನನ್ನು ನೋಡಲು ಹೋಗುತ್ತಾರೆ. ಅಮಾವಾಸ್ಯೆಯ ದಿನ ಅಲ್ಲಿ ಸಾಕ್ಷಾತ್ ಶಂಭುವು ಆಗಮಿಸುವನು. ಪೌರ್ಣಮಿಯ ದಿನ ಪಾರ್ವತಿಯು ಹೋಗುತ್ತಾಳೆ. ಮುನೀಶ್ವರನೇ, ನೀನು ಕೇಳಿದ ಕಾರ್ತಿಕ ಸ್ವಾಮಿಯ ಮತ್ತು ಗಣೇಶನ ವೃತ್ತಾಂತವನ್ನು ನಾನು ನಿನಗೆ ಹೇಳಿರುವೆನು. ಇದನ್ನು ಕೇಳಿದ ಬುದ್ಧಿವಂತ ಮನುಷ್ಯರು ಸಮಸ್ತ ಪಾಪಗಳಿಂದ ಮುಕ್ತರಾಗುತ್ತಾರೆ ಹಾಗೂ ಅವರ ಎಲ್ಲ ಶುಭ ಕಾಮನೆಗಳು ಪೂರ್ಣವಾಗುತ್ತವೆ. ಈ ಚರಿತ್ರೆಯನ್ನು ಓದುವವನ, ಓದಿಸುವವನ, ಕೇಳುವವನ, ಹೇಳುವವನ ಸರ್ವ ಮನೋರಥಗಳು ನಿಸ್ಸಂದೇಹವಾಗಿ ಸಫಲವಾಗುವುವು. ಈ ಅನುಪಮ ಆಖ್ಯಾನವು ಪಾಪನಾಶಕವು, ಕೀರ್ತಿಪ್ರದವು, ಸುಖವರ್ಧಕವು, ಆಯಸ್ಸನ್ನು ಹೆಚ್ಚಿಸುವುದು, ಸ್ವರ್ಗವನ್ನು ದೊರಕಿಸಿಕೊಡುವುದು, ಪುತ್ರ ಪೌತ್ರರ ವೃದ್ಧಿಗೊಳಿಸುವುದು, ಮೋಕ್ಷಪ್ರದವು, ಶಿವನ ಉತ್ತಮ ಜ್ಞಾನವನ್ನು ಕೊಡುವುದು, ಶಿವ ಪಾರ್ವತಿಯರಲ್ಲಿ ಪ್ರೇಮವನ್ನು ಉಂಟುಮಾಡುವುದು, ಶಿವಭಕ್ತಿವರ್ಧಕವೂ ಆಗಿದೆ. ಇದು ಕಲ್ಯಾಣಕಾರಕವು, ಶಿವನ ಅದ್ವೈತ ಜ್ಞಾನವನ್ನು ಕರುಣಿಸುವುದು, ಸದಾ ಶಿವಮಯವೂ ಆಗಿದೆ. ಆದ್ದರಿಂದ ಮೋಕ್ಷಕಾಮಿ ಹಾಗೂ ನಿಷ್ಕಾಮ ಭಕ್ತರು ಸದಾಕಾಲ ಇದನ್ನು ಶ್ರವಣಿಸಬೇಕು. ರುದ್ರ ಸಂಹಿತೆಯ ಕುಮಾರಖಂಡವು ಸಮಾಪ್ತವಾಯಿತು.